ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡಿದ mangalore ಇನ ಜೆರೋಸಾ ಶಿಕ್ಷಣ ಸಂಸ್ಥೆಯ ಶಿಕ್ಷಕಿ ಪ್ರಭಾ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ವಿಶ್ವ ಹಿಂದೂ ಪರಿಷತ್ನ ಮುಖಂಡರು ಶಿಕ್ಷಣಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಶಾಸಕ ಭರತ್ ಶೆಟ್ಟಿ ಹಾಗೂ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೆಲ್ ಶಿಕ್ಷಕಿಯನ್ನು ಶಾಲೆಯಿಂದ ವಜಾಗೊಳಿಸುವಂತೆ ಆಗ್ರಹಿಸಿದ್ದಾರೆ. ವಿಷಯ ಸಂಬಂಧ ಪ್ರತಿಕ್ರಿಯಿಸಿದ ಶಿಕ್ಷಣಾಧಿಕಾರಿ ಶೀಘ್ರವಾಗಿ ಕಾನೂನು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ.
ಗೊತ್ತಿಲ್ಲದ ವಿಷಯವನ್ನು ಇವರು ತಿಳಿಸಿ, ಅದೇ ಮಕ್ಕಳು ದೊಡ್ಡದಾಗುವಾಗ ಈ ವಿಷಯ ಬೆಳೀತಾ ಹೋಗುದಲ್ಲದೆ ಕಡಿಮೆ ಆಗುದಿಲ್ಲ. ಈಗ ಅವರ ಮಕ್ಕಳ ಮನಸ್ಸಲ್ಲಿ ಏನಾಯಿತು, ಓ ಇವರು ಇಷ್ಟೆಲ್ಲ ಮಾಡಿದ್ದಾರೆ, ಇಷ್ಟು ಕ್ರೂರಿಗಳು ಅಂತೇಳಿ ಒಂದು ಮನಸ್ಸಲ್ಲಿ ಬರುತ್ತೆ. ಯಾರು ಇದನ್ನು ನಾರ್ಮಲ್ ಆಗಿ ತಗೊಳ್ಳೋದಿಲ್ಲ, ಖಂಡಿತ ತಗೊಳ್ಳೋದಿಲ್ಲ. ಯಾಕಂದ್ರೆ ಹೊರಗಡೆ ಪ್ರಪಂಚ, ಈಗ ಹೊರಗಡೆ ಜಗತ್ತಲ್ಲಿ ಅಂತ ಬೆಳವಣಿಗೆನೇ ನಡೀತಾ ಇರುವುದಿಲ್ಲ. ಶಾಲೆ ಮತ್ತೆ ಇದು ಸರ್ಕಾರಿ ಆಫೀಸ್ ಇರ್ಬೋದು, ಹಾಸ್ಪಿಟಲ್ಗಳಾಗಿರ್ಬೋದು, ಇದು ಇಂಥ ವಿಷಯ ಡಿಸ್ಕಸ್ ಮಾಡೋ ಪ್ಲೇಸ್ ಅಲ್ಲ, ಇದು ಸಮಾನತೆ. ಅವರ ಕ್ಲಾಸ್ ರೂಮಲ್ಲಿ ಜೀಸಸ್ ಇದು ಫೋಟೋ ಹಾಕಿದ್ದಾರೆ, ನಾವು ಯಾರು ಕ್ವಶನ್ ಮಾಡಲಿಲ್ಲ. ಮಕ್ಕಳು ಮೆಹಂದಿ ಹಾಕಬಾರ್ದು, ಬಿಂದಿ ಹಾಕಬಾರ್ದು. ನನ್ನ ಮಗಳು ಚಿಕ್ಕ ಬಿಂದಿ ಹಾಕೊಂಡು ಹೋಗ್ತಾಳೆ, ಬಿಂದಿ ಹಾಕಬಾರ್ದು. ನಾವು ದೇವರ ದಾರ ಕಟ್ತೇವೆ, ಅದು ಕಟ್ಟೋ ಹಾಗಿಲ್ಲ. ಸಾಯಿಬಾಬಾದ ಉಂಗುರ ಇದ್ರೆ ತೆಗ್ಸಿದ್ರು, ತೆಗ್ಸಿದ್ರು ಡೈರೆಕ್ಟ್ ಟೀಚರ್ ಅಲ್ಲ, ಲೀಡರ್ಸ್ ಅಂತ ಇರ್ತಾರಲ್ಲ ಅವರು ತೆಗ್ಸೋದು. ಇವರು ಆ ತೆಗೆಸೋದು ಯಾರು? ಮ್ಯಾನ್ ಇವರೇ ಟೀಚರ್ಸ್ ಹೇಳಿ ಅವರನ್ನೊಂದು ಇಟ್ಟು ತೆಗೆಸುದು. ನಾವು ಯಾವತ್ತೂ ಮಾತಾಡಲಿಲ್ಲ. ಓಕೆ, ನೀವು ಅದನ್ನು ನೋಡ್ತಾ ಇರ್ತೀರಿ ಆ ಥರ ಅಂದ್ಕೊಂಡೆವು. ಮೆಹಂದಿ ಹಾಕಬಾರ್ದು ಅಂತ ಹೇಳ್ತಾರೆ. ಓಕೆ, ಅದು ಮೊದಲಿಂದಲೂ ಇತ್ತಂತೆ. ಮೆಹಂದಿ ಯಾರು ಹಾಕಬಾರ್ದು? ಹಿಂದೂಗಳು ಮಾತ್ರ. ಮುಸ್ಲಿಮ್ಸ್ ಹಾಕ್ಬೋದು. ಯಾಕೆ? ನಾವೀಗ ಹಿಂದೂ ಮುಸ್ಲಿಂ ವಿಷಯ ಎಲ್ಲ ಮಾತಾಡೋದು.